Hey guys, Assalamu alaikum, ನಮಸ್ಕಾರ, welcome back to our channel. Hope all are doing good. So ಇವತ್ತು ನಾವು ನಮ್ಮ ಚಾನಲಲ್ಲಿ ಏನಪ್ಪ ನೋಡ್ತಿರೋದು ಅಂತ ಅಂದರೆ, ನಮ್ಮ ಜನ್ನುಗೆ ಬಂದು ಗಾಂಧಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮದು ರೋಲ್ ಮಾಡೆಲ್ ಮಾಡೋಣ ಅಂತಾನೆ ನಾವು ಇವತ್ತು ಪ್ಲ್ಯಾನ್ ಮಾಡಿದ್ವಿ. ಅಂದರೆ ಪ್ಲ್ಯಾನ್ ಬಂದು ನಾವು ಎಸ್ಟರ್ಡೇಯಿಂದ ಮಾಡಿಲ್ಲ, ಲೈಕ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ವಿ. ಏನಾಯ್ತಪ್ಪ ಅಂದರೆ, ಇವತ್ತು ಮೇಡಮ್ದು ಮೂಡ್ ಸರಿ ಇಲ್ಲ ಅನಿಸುತ್ತೆ. ಸೊ ಮಾರ್ನಿಂಗೇ ವೇಕ್ ಆದರು, 12 o'clock wake ಆದರು. ಓಕೆ ಅಂತ ನಾವು ವೇಕ್ ಮಾಡಿಸಿರ್ಲಿಲ್ಲ. ವೇಕಾಗಿ ಸ್ವಲ್ಪ ಹೊತ್ತು ಹಾಗೆ ಆಟ ಆಡ್ತಾಯಿದ್ರು ಮಸ್ಕಿಟೋ ಬ್ಯಾಟ್ ಇಟ್ಕೊಂಡು. ನಾವೇನೋ ಥಿಂಕ್ ಮಾಡಿದ್ವಿ, ಬಟ್ ಅದೇನೆಲ್ಲ ಸ್ಪಾಯ್ಲ್ ಆಯಿತು ಇವತ್ತು. ಹಾಗೆ ಥಿಂಕ್ ಮಾಡಿ ಸ್ವಲ್ಪ ಹೊತ್ತು ಆದಮೇಲೆ ಬಂದು ಅವ್ರಿಗೆ ಓಕೆ ಫಸ್ಟ್ ಬಂದು ನಾವು ಗಾಂಧಿದು ಮಾಡೋಣ ಅಂತ ಹೇಳಿಬಿಟ್ಟು ಅವ್ರಿಗೆ ನೀಟಾಗಿ ಬಾತೆಲ್ಲ ಮಾಡಿಸಿ ನಾನು ಕರ್ಕೊಬಂದುಬಿಟ್ಟೆ. ಅವರು ಮಾರ್ನಿಂಗೇ ಹೇಳ್ತಿದ್ರು, ಯಾಕೋ ಇವತ್ತು ಫಸ್ಟು ಫೋನ್ ಎತ್ತಿದ್ರೆ ಓಡಿ ಬಂದು ನಿಂತ್ಕೊಬಿಡ್ತಿದ್ಲು. ಸೊ ಇವತ್ತು ಬೇಡ ಬೇಡ ಅಂತ ನೋಡಿ ಹೇಗೆ ಮಾಡ್ತಿದ್ದಾಳೆ, ಫೋಟೋ ಹಿಡಿಬೇಡ ಬೇಡ ಬೇಡ ಅಂತ ಮಮ್ಮಿಗೆ ಹೇಳ್ತಿದ್ಲು, ಅವಳು ಫೋಟೋ ಹಿಡಿತಾವಳೆ ಅಂತ ಹೇಳ್ಬಿಟ್ಟು. ನೋಡಿ ಹಾಯ್ ಮಾಡು ಅಂದರೂ ಕ್ಯಾಮ್ರಾಗ ನೋಡ್ತಿಲ್ಲ ಅವಳು. ಸೊ ಎಲ್ಲೋ ನೋಡಿಕೊಂಡು ಮಾಡ್ತಿದ್ಲು. ಓಕೆ ಅಂತ ಹೇಳ್ಬಿಟ್ಟು ನಾವು ಬಾತ್ ಮಾಡಿಸ್ಕೊಂಡು ಬಂದು ಅವಳಿಗೆ ಡ್ರೆಸ್ ಹಾಕೋಕ್ಕೆ ರೆಡಿ ಮಾಡ್ಕೊಂಡ್ವಿ. ನಾವು ಡ್ರೆಸ್ ಹಾಕಿದ್ವಿ, ಬಟ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇರಲಿಲ್ಲ ಅವಳು, ಯಾಕೋ ಬೇಡ ಬೇಡ ಅಂತ ಹೇಳಿ ರಿಮೂವ್ ಮಾಡಿಸ್ಬಿಟ್ಲು. ಸೊ ಫೈನಲಿ ನಾವು ಅವಳಿಗೆ ಪಂಚೆ ಎಲ್ಲ ಕಟ್ಟಿ ನೋಡಿ ಒಂದು ಕಡೆ ನಿಂತ್ಕೊತಿಲ್ಲ. ಸೊ ಟಿಫನ್ ಮಾಡಿಸ್ಬಿಟ್ಟು, ಸಾರಿ ಟಿಫನ್ ಅಂತಿದ್ದೀನಿ, ಚಪಾತಿ ತಿಂದಿದ್ಲು ಟಿಫನಲ್ಲಿ. ಆ್ಯಂಡ್ ಆಫ್ಟರ್ನೂನ್ ಬಂದು ದೋಸೆ ಬೇಕು ಅಂತ ಹೇಳಿ ಮಾಡಿಕೊಟ್ವಿ. ಸೊ ಫಸ್ಟು ಪಂಚೆ ಕಟ್ಬಿಟ್ವಿ. ನೋಡಿ ಪಂಚೆ ಕಟ್ಕೊಂಡು ಹೆಂಗೆ ಪ್ಲೇಯಿಂಗ್ ಅಂತ ಹೇಳಿಬಿಟ್ಟು ನೋಡಿ ಗಾಂಧಿ ನೋಡಿ ಹೆಂಗೆ ಹೋಗ್ತಿದ್ದಾರೆ. ಸೊ ಹೀಗೆ ಆಟಾಡ್ತಾ ಇದ್ಲು ಅಷ್ಟೇ. ಅದು ಬಂದು ಆಟ ಆಡಾದ್ಮೇಲೆಲ್ಲ ರಿಮೂವ್ ಮಾಡಿ ರಿಮೂವ್ ಮಾಡಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡ್ಲು. ಏನೂ ಹಾಕ್ಕೊಂಡಿಲ್ಲ ಇವತ್ತು ಯಾಕೋ ಅವಳು. ಓಕೆ, ನಾವು ಇದಕ್ಕೆ ಇವಳು ಹಿಂಗೆ ಮಾಡ್ತಿದ್ದಾಳಂದರೆ ಕಿತ್ತೂರು ರಾಣಿ ಚೆನ್ನಮ್ಮದೆಲ್ಲ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಸ್ಯಾರಿ ವೇರ್ ಮಾಡಿಸ್ಬೇಕು, ಸೊ ಅವಳು ನಿಂತ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಕ್ರೈಯಿಂಗ್ ಸ್ಟಾರ್ಟ್ ಮಾಡ್ಕೊಬಿಟ್ಲು. ನಾವು ಫೋರ್ಸ್ ಮಾಡಿ ಮಾಡಿದ್ದಕ್ಕೆ ಅವಳು ಕ್ರೈಯಿಂಗ್ ಸ್ಟಾರ್ಟ್ ಮಾಡ್ಕೊಬಿಟ್ಲು. ಈ ವಿಡಿಯೋ ಏನು ನಾನು ಅಷ್ಟೇನು ಲಾಂಗ್ ಮಾಡಿಲ್ಲ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನೋಡಬೇಕಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thanks for watching. ನೋಡಿ ಇದೇ ಬಂದು ಅವಳದು ಲಾಸ್ಟ್ ಲುಕ್ಕು.